ಅನ್ನೋ ಒಂದು ಆ ವಿಚಾರ ಏನು ಏನ್ ಹೇಳಿದ್ದು ತಂದೆಯವ್ರು ಯಾವಾಗಲೂ ಕೂಡ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಕೊಂಡಿರುವಂತಹವ್ರು ಕಾಂಗ್ರೆಸ್ ಜಾತ್ಯತೀತ ಇದ್ದಂತ ನಂಬಿಕೆ ಇಟ್ಕೊಂಡಿರೋರು ಅದೇ ಸಿದ್ಧಾಂತಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ನಂಬಿಕೆ ಇಟ್ಕೊಂಡು ಅದೇ ಪ್ರಕಾರ ನಡ್ಕೊಂಡು ಹೋಗ್ತಿರೋರು ಎರಡ್ ಸಾವಿರದ ಇಪ್ಪತ್ತೆಂಟು ಆದ್ಮೇಲೆ ಚುನಾವಣೆಗೆ ತಂದೆಯವ್ರು ನಿಂತ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ ಸೊ ಅದಾದ್ಮೇಲೆ ಆ ಕಾಂಗ್ರೆಸ್ ಸಿದ್ಧಾಂತನ ಇಟ್ಕೊಂಡು ಜಾತ್ಯತೀತ ಸಿದ್ಧಾಂತ ಇಟ್ಕೊಂಡು ಆ ಜನ ರಾಜಕಾರಣಿಗಳು ಇದಾರೆ ನಮ್ಮ ಪಕ್ಷದಲ್ಲಿ ಬಹಳಷ್ಟು ಇವರಾಜಕಾರಣಿ ಇದ್ದಾರೆ ಸೊ ಅವ್ರೆಲ್ಲ ಅವ್ರು ಲೀಡ್ ಮಾಡ್ಲಿ ಅವ್ರಿಗೆಲ್ಲ ಮಾರ್ಗದರ್ಶನ ಹೋಗ್ಲಿ ಅಂತ ಅಷ್ಟೇ ನಾ ಯಾಕೆ ಹೇಳಿದೆ ಅಂತಂದ್ರೆ ಅವರು ಕೂಡ ಅದೇ ಸಿದ್ಧಾಂತಗಳ ನಂಬಿಕೆ ಇಟ್ಕೊಂಡಿರೋದು ಸೊ ಆ ತರ ಜಾತ್ಯತೀತ ಸಿದ್ಧಾಂತ ಸಾಮಾಜಿಕ ನ್ಯಾಯ ಸಿದ್ಧಾಂತ ಇದ್ರೂ ನಂಬಿಕೆ ಇಟ್ಕೊಂಡು ಬೇಗ ಜನ ಲೀಡರ್ಗಳು ಇದಾರೆ ಈಗ ಅವ್ರನ್ನೆಲ್ಲ ಲೀಡ್ ಮಾಡ್ತಾ ಇದ್ದಾರೆ ಎರಡ್ ಸಾವಿರದ ಆದ್ಮೇಲೂ ಮತ್ತೆ ಅದೇ ರೀತಿ ಲೀಡ್ ಮಾಡ್ತಾರೆ ಗೊತ್ತಿಲ್ಲ ಸೊ ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟ ಮೇಲೂ ಕೂಡ ನಮಗೆ ಆ ರೀತಿ ಲೀಡ್ ಬೇಕು ಆ ಸೈದ್ಧಾಂತಿಕವಾಗಿ ರಾಜಕಾರಣ ಮಾಡುವಂತವ್ ಬೇಕು ಅಂತ ನಾಯಕರಲ್ಲಿ ಸತೀಶ್ ಜಾಚಿ ಸಾಹೇಬ್ರು ಅವ್ರೂ ಕೂಡ ಹೋಗ್ತು ಸೊ ಹಾಗಾಗಿ ಆ ತರ ಯಾರ್ಯಾರ ಆ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡಿದ್ರೆ ಅಲ್ಲ ರಾಜಕಾರಣದಲ್ಲಿ ನೋಡ್ತೀವಿ ಮಾರ್ಗದರ್ಶನ ಮಾಡ್ತೀವಿ ಕೊನೆ ದಿನಗಳಿಂದ ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೆಂಟರ ಗಮನದಲ್ಲಿ ಇಟ್ಕೊಂಡು ನಾನು ಹೇಳಿತು ಕೊನೆ ದಿನ ಅಂತಂದ್ರೆ ನಾಳೆ ಕೊನೆ ದಿನ ಸರಿ ವೈಚಾರಿಕವಾಗಿ ಪ್ರಗತಿಪರ ಹೌದು ಕಾಂಗ್ರೆಸ್ ಸಿದ್ಧಾಂತ ಅಂತಂದ್ರೆ ಜಾತಿ ಸಿದ್ಧಾಂತ ಪ್ರಗತಿಪರವಾದಂತಹ ಸಿದ್ಧಾಂತ ಸಾಮಾಜಿಕ ನ್ಯಾಯ ಸಿದ್ಧಾಂತ ಸೊ ಆ ಸಿದ್ಧಾಂತದ ನಂಬಿಕೆ ಇಟ್ಕೊಂಡಿರೋರಿಗೆ ಇವಾಗ ಲೀಡ್ ಮಾಡ್ಲಿ ಉತ್ತರಾಧಿಕಾರಿ ಮುಂದಿನ ರಾಜಕೀಯ ಉತ್ತರಾಧಿಕಾರಿ ಸರ್ ರಾಜಕೀಯ ಉತ್ತರಾಧಿಕಾರಿ ಬಗ್ಗೆ ಮಾತನಾಡಿದ ಸೈದ್ಧಾಂತಿಕವಾಗಿ ರಾಜಕಾರಣ ಮಾಡೋರಿಗೆ ಅವ್ರು ಲೀಡ್ ಮಾಡ್ಲಿ ಯಾಕಂದ್ರೆ ಅವರು ಸೈದ್ಧಾಂತಿಕ ರಾಜಕಾರಣಿ ಸೊ ಅಂತವ್ರನ್ನ ಅವ್ರು ಲೀಡ್ ಅಂದ್ರೆ ಕಾಂಗ್ರೆಸ್ ಪಕ್ಷ ಸೈಧಾಂತಿಕ ಎಥಿಕ್ಸ್ ಇಟ್ಕೊಂಡೇ ಮುನ್ನ ಹೋಗ್ತಾ ಇರುವಂತದ್ದು ಸೊ ಅಂದ್ರೆ ಕಾಂಗ್ರೆಸ್ ಪಕ್ಷವನ್ನ ಲೀಡ್ ಮಾಡ್ತಾರ ಜಾರಕಿಹೊಳಿ ಅವ್ರಿಗೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತನೇ ಜಾತಿಕ ಸಿದ್ಧಾಂತ ಬಟ್ ನಿಜವಾಗ್ಲೂ ಆ ಸಿದ್ಧಾಂತಕ್ಕೆ ಹೋಲ್ಡ್ ಆನ್ ಆಗಿ ಅದನ್ನ ನಡ್ಸ್ಕೊಂಡು ಹೋಗುವಂತವ್ರು ಎಲ್ಲಾ ನಾಯಕರುಗಳು ಇಲ್ಲ ಯಾಕೆಂತಂದ್ರೆ ನಾವೆಲ್ಲ ಇನ್ನೂ ಯುವ ಅವರಷ್ಟು ದೊಡ್ಡ ಲೀಡ್ ಹಿರಿಯ ನಾಯಕರಲ್ಲಿ ಆ ತರದ್ದು ಬಹಳ ಕಮ್ಮಿ ಇರ್ತಾರೆ ಸೊ ಅಂತವ್ ಲೀಡ್ ಮಾಡ್ಲಿ ಎಲ್ಲಾರ್ನು ಕೂಡ ಅಂತ ಹೇಳ್ತಾ ಚರ್ಚೆಗಳಾಗಲಿಲ್ಲ ಅದೇ ಕಾರ್ಯಕ್ರಮದಲ್ಲಿ ನಾನು ಕೆಳಕ್ ಸ್ಟೇ ವೇದಿಕೆಯಿಂದ ಬಂದಾಗ ಇದೇ ನವೆಂಬರ್ ಕ್ರಾಂತಿ ಬಗ್ಗೆ ಯಾರು ಪತ್ರಕರ್ ಹೇಳಿದ್ರು ಅವಾಗ ಅವ್ರಿಗೆನ ಹತ್ರ ಕೊಟ್ಟಿದ್ದೀನಿ ನವೆಂಬರ್ ಕ್ರಾಂತಿ ಅನ್ನೋದಲ್ಲ ಬರೀ ಊಹಾ ಊಹಾ ಆ ರೀತಿ ಬರಿ ಮಾತನಾಡ್ಕೊಂಡೇ ಬರ್ತಿದಾರೆ ಯಾವ್ದೇ ನಾಯಕತ್ವದ ಬದಲಾಯೋ ಪ್ರಶ್ನೆ ಇಲ್ಲ ತರ ಚರ್ಚೆ ಪಕ್ಷದಲ್ಲಿ ನಡೆದಿಲ್ಲ ಅಂತಲೇ ನಾನ್ ಉತ್ತರ ಹೇಳಿ ದಲ್ತಾ ಅವಿ ಶೋದಿ ಗಂದ್ರಿ ಎರಡನೇ 레ವೆಲ್ ಮೂರನೇ 레ವೆಲ್ ಏನು ಸ್ಟೇಟಸ್ ಗಳು ಇದ್ದಾರೆ ಒಂದು ಮಾದರಿಯಾಗಿ ಕೊಟ್ಟಿದ್ದು ಅದೆಲ್ಲಾ ಅವರು ಮಾಡಿ ಅವರಿಗೂ ಕೂಡ ಸಿದ್ಧಂತ ರಾಜಕಾರಣ ಮಾಡಕ್ಕೆ ಪ್ರೇರಣೆ ಆಗ್ಲಿ ಅಂತ ಹೇಳಿದ್ರು ಸರ್ ಈಗ ಸಜಿ ಬಹಳಷ್ಟು ಲೀಡರ್ಗಳು ನಮ್ಮಲ್ಲಿ ಇದ್ದಾರೆ ಪಿಎಂ ಆಗೋದಿಕ್ಕೆ ಅರೆ ಪೇರೋ ಅಂತ ಲೀಡರ್ಗಳು ಅದನ್ನ ಯಾರು ಆಗ್ಬೇಕು ಅನ್ನೋದನ್ನ ಆಫ್ ಕೋರ್ಸ್ ಎಲ್ಲಾ ಶಾಸಕರು ಮತ್ತೆ ಹೈ ಕಮಾಂಡ್ ಅದು ತೀರ್ಮಾನ ಮಾಡಬೇಕು ಆದ್ರೆ ಸದ್ಯಕ್ಕೆ ಈಗ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ಇಲ್ಲ ಸರಿ ಸಿದ್ದರಾಮಯ್ಯ ತುಂಬಾ ಶಕ್ತಿ ಸತೀಶ್ ಜಾರಕಿಹೊಳಿ ಅವರಿಗೆ ಖಂಡಿತ ಇದೆ ತಂದೆ ಅವರು ರಾಜಕೀಯ ನಿವೃತ್ತಿ ತಗೊಂಡ್ಮೇಲೆ ಆ ರೀತಿ ಸೈದ್ಧಾಂತಿಕ ರಾಜಕಾರಣ ಮಾಡುವ ಕೆಲವೇ ಅರ್ಹರಿ ಲೀಡರ್ಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಸಿಎಂ ಇವಾಗ ಸಿಎಂ ಬದಲಾವಣೆ ಪ್ರಶ್ನೆ ಇಲ್ಲಿ ಬರ್ತಾ ಇದೆ ನಾನು ಹೇಳಿದ್ದು ಎರಡ್ ಸಾವಿರದ ಇಪ್ಪತ್ತೆಂಟರ ಗಮನದಲ್ಲಿ ಇಟ್ಕೊಂಡು ನಾನ್ ಹೇಳಿದ್ದು ನೀವ್ ಅದನ್ನ ಈಗ ನಾಳೆದಕ್ಕೇನೆ ಏನೋ ಬದಲಾಗೋಂಗೆ ಮಾತಾಡ್ತಿದ್ದೀರಿ